ಸಿದ್ದರಾಮಯ್ಯನವರ ಆದಿಯಾಗಿ ಪ್ರತಿಯೊಬ್ಬರು ಜೈಲಲ್ಲಿ ಇರ್ಬೇಕು. ಇವತ್ತು ದೇವಸ್ಥಾನಗಳೆಲ್ಲ ಹೆಸರುಗಳು ಹೇಳ್ಕೊಂಡು SIT ಇನ್ನೊಂದು ಮತ್ತೊಂದು ಅಂತ ರಚನೆ ಮಾಡಿ ಇವತ್ತು ಧರ್ಮಸ್ಥಳದ ಮೇಲೆ ಯಾವ ರೀತಿ ಇವರು ಪಿತೂರಿ ಮಾಡ್ತಾ ಇದ್ರೆ ಇದನ್ನೆಲ್ಲ ನೋಡ್ತಾ ಇದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಇರ್ತಕ್ಕಂಥ ಏನು ದೇವಸ್ಥಾನಗಳಿದಾವೆ, ಮಠ ಮಂದಿರಗಳಿದಾವೆ, ಇಲ್ಲಿ ಬೇಕಂತ ಉದ್ದೇಶಪೂರ್ವಕವಾಗಿ ಏನು ಬೇರೆ ಬೇರೆ ಸಂಸ್ಥೆಗಳಿಗೆ ಸೇರಿರ್ತಕ್ಕಂಥ ಉಗ್ರಗಾಮಿ ಚಟುವಟಿಕೆಗಳಲ್ಲಿ ತೊಡ್ಕೊಂಡಿರ್ತಕ್ಕಂಥ ಮತ್ತೆ ಬೇರೆ ಬೇರೆ ಮಿಷಿನರಿಗಳು ದೇವಸ್ಥಾನದ ಮೇಲೆ ಬೇಕಂತ ಉದ್ದೇಶಪೂರ್ವಕವಾಗಿ ವರ್ಷಗಳಿಂದ ಕುತಂತ್ರ ಮಾಡಿ ಇವರೇ ಯಾವುದೋ ಅನಾಥರಣಗಳನ್ನ ಇನ್ನೊಂದು ಮತ್ತೊಂದನ್ನ ಅವರೇ ಮರ್ಡರ್ ಮಾಡಿ ತಗೊಂಡೋಗಲ್ಲಿ ಹೂಣಾಕಿ ಮತ್ತೆ ಇದನ್ನ ನೋಡ್ಸಂತ ನಾಟಕಗಳನ್ನ ಆಡ್ತಾ ಇರ್ತಕ್ಕಂಥ ಇದನ್ನೆಲ್ಲ ನೋಡಿದ್ರೆ ಧರ್ಮಸ್ಥಳ ಅಂತ ಹೇಳ್ಬಿಟ್ಟು ಬಂದಾಗ ಅವ್ರ ಹೆಸರು ಹೇಳೋದಕ್ಕೂ ಸಿದ್ದರಾಮಯ್ಯನವ್ರಿಗಾಗ್ಲಿ ಇದೆ. ಯಾಕಂದ್ರೆ ಮಾಂಸ ತಿಂದ್ಬಿಟ್ಟು ಅವ್ರು ಅಲ್ಲಿ ಹೋಗಿರ್ತಕ್ಕಂಥದ್ದು ಅವತ್ತೇನ್ ನಡೀತೋ ಅದನ್ನ ದ್ವೇಷ ಸಾಧಿಸ್ಬೇಕನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತು SIT ಅನ್ನೋದನ್ನ ದುರ್ಬಳಕೆ ಮಾಡ್ಕೊಂಡು ಇವತ್ತು ಯಾರೋ ಮುಸುಕುದಾರಿ ನೋಡಿಸ್ತಾ ಇರ್ತಾನೆ, ಇವತ್ತು ಈ ಜಾಗ, ನಾಳೆ ಇನ್ನೊಂದು ಜಾಗ, ಮತ್ತೊಂದು ಜಾಗ ಅಂತ ಹೇಳ್ಬಿಟ್ಟು ಹೇಳಿ ಈ ತರ ಎಲ್ಲ ಹೇಳ್ಕೊಂಡು ಹೋಗ್ತಾರೆ ದೇವಸ್ಥಾನಗಳ ಮೇಲೆ. ಇವತ್ತು ಇವರೇ
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ರಾತ್ರಿ ಹೊತ್ತು ಯಾವ್ದೋ ತಗೊಂಡೋಗಿ ಹಾಕಿ ಬೆಳಗ್ಗೆ ಇವ್ರು ಹಾಕಿರೋದು ಇಲ್ಲ, ಇನ್ನೊಂದು 5 ವರ್ಷ ಬಿಟ್ಟು ಅವ್ರು ಹಾಕಿರೋದು ಇವ್ರು ಹಾಕಿರೋದು ಅಂತ ಹೇಳಿದಂಥ ಸಂದರ್ಭದಲ್ಲಿ ಯಾವ ರೀತಿ ಇರುತ್ತೆ? ಅಲ್ಲಿ ಯಾವುದೇ ರೀತಿಯಾದ ಮಶಾಣ ಇಲ್ಲ. ಧರ್ಮಸ್ಥಳ, ನೇತ್ರಾವತಿ, ಇನ್ನೊಂದು ಅಲ್ಲೇನು ಸೌಜನ್ಯ ಪ್ರಕರಣ ಆಗಿದೆ, ಅದಕ್ಕೆ ಯಾರೇ ತಪ್ಪು ಮಾಡಿದ್ರೆ ನಾವು ಶಿಕ್ಷೆ ಕೊಡ್ಲಿ, ನಾವು ಅದ್ರ ಬಗ್ಗೆ ನಾವೇನು ಹಸ್ತಕ್ಷೇಪ ಮಾಡಲ್ಲ. ಆದ್ರೆ ಈ ಮುಸುಕುದಾರಿಯನ್ನ ಕರ್ಕೊಂಡು ದಿನಕ್ಕೊಂದೊಂದು ಸ್ಥಳನ ನೋಡ್ಕೊಂಡು ಅಲ್ಲಿ ಏನು ಸಿಕ್ಕದೇ ಇದ್ರೂ ಇವರೇ ಇದು ಮಾಡಿ ಇವತ್ತು ಒಂದು ದೇವಸ್ಥಾನದ ಬಗ್ಗೆ ಒಂದು ಕಮ್ಯುನಿಟಿಗೆ ಸೇರಿದಂಥವನು ಯಾವನೋ ಏನೇನೋ ಮಾತಾಡ್ತಾನಂತೆ ಅದನ್ನೆಲ್ಲ ನಾವು ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ. ಈ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಅದಕ್ಕೇನು ಉತ್ತರ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಈಗಾಗಲೇ ಧರ್ಮಸ್ಥಳದಲ್ಲಿ ಶುರುವಾಗಿದೆ, ನಾವು ಶುರು ಮಾಡ್ತೀವಿ. ಅವ್ರಿಗೆ ರಾಜಕೀಯದಲ್ಲಿ ಏನು ಅಷ್ಟೊಂದು ಪ್ರಜ್ಞೆ ಇಲ್ಲ. ಆತನ ಓದಿರೋದೇನು, ಆತನ ಪಾಠ ಮಾಡ್ತಾ ಇರೋದೇನು ನಿಮ್ಗೆಲ್ಲರಿಗೂ ಗೊತ್ತಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ನಿನ್ನ ಒಳಕೇಸ್ತಾನ ಲೋಪ್ಲೇಸ್ತಾನ ಫಿಲಮ್ ಡೈಲಾಗ್ಗಳು ಹಾಕೊಂಡು ಏನೇನೋ ಇದು ಮಾಡ್ಕೊಂಡಿದ್ರಲ್ಲ, ಅದು ಈ ರೀತಿ ಎಲ್ಲ ಮಾಡುವಂಥದ್ದು. ನಿಮ್ ನಿಜವಾಗ್ಲೂ ನಿಮ್ಗೆ ಆ ರೀತಿ ಮಾಡ್ಬೇಕನ್ನೋದಾದ್ರೆ ಅವ್ರೇನಾದ್ರು ತಪ್ಪುಗಳಿದ್ರೆ ಅದನ್ನೇ ಇದು ಮಾಡಿ ನೀವು ಇದು ಮಾಡಿ, ಅದು ಬಿಟ್ಟು ನಿಮ್ಮದೇ ಏನು ಭ್ರಷ್ಟಾಚಾರದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿರ್ತಕ್ಕಂಥದ್ದು ನೀವು ಕಾಂಗ್ರೆಸ್ ಅವರು. ನಿಮ್ಮದು ಏನು ನಮ್ಮ ಮನೇಲಿ ಹೆಂಚು ತೂತಂದ್ರೆ ನಿಮ್ಮ ಮನೇಲಿ, ನಮ್ಮ ಮನೇಲಿ ದೋಸೆ ತೂತಂದ್ರೆ ನಿಮ್ಮ ಮನೇಲಿ ಹೆಂಚೆ ತೂತು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರ ಆದಿಯಾಗಿ ಪ್ರತಿಯೊಬ್ಬರು ಜೈಲಲ್ಲಿ ಇರ್ಬೇಕು ಇವತ್ತು, ಅರ್ಥ ಆಯ್ತಾ? ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವೇನು ಇವತ್ತು ಚಿಕ್ಕಬಳ್ಳಾಪುರ ಸಂಸದರಾದಂಥ ಸುಧಾಕರ್ ಅವ್ರ ಮೇಲೆ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದೀರಿ, ನಿಜಕ್ಕೂ ಸರಿಯಲ್ಲ. ನಾನು ಪ್ರದೀಪ್ ಈಶ್ವರ್ ಅವ್ರಿಗೂ ಹೇಳೋದಷ್ಟೇ, ಒಂದಲ್ಲ ಒಂದು ಕಾಲದಲ್ಲಿ ನೀವೆಲ್ಲ ಜೊತೆನಾಗಿದ್ದಂಥವ್ರು, ನಮ್ಮ ಗುರುಗಳು ಅಂತ ಹೇಳ್ದಂಥವ್ರು, ಅವ್ರನ್ನ ಆಡಿ ಹೊಗಳಿರ್ತಕ್ಕಂಥವ್ರು ನೀವು. ರಾಜಕಾರಣ ಬರುತ್ತೆ ಹೋಗುತ್ತೆ, ಆದ್ರೆ ಈ ರೀತಿ ರಾಜಕಾರಣ ಮಾಡೋದು ಯಾವುದೇ ಕಾರಣಕ್ಕೂ ಇದು ಸರಿ ಅನ್ಸಲ್ಲ. ನಿಮ್ದು ಹಲವಾರು ಭ್ರಷ್ಟಾಚಾರಗಳು ಇನ್ನೊಂದು ಮತ್ತೊಂದು ಅವ್ರಿವ್ರು ಹೇಳ್ತಾ ಇದ್ದಾಗ ನಾವೆಲ್ಲರೂ ಕೇಳ್ಕೊಂಡು ಸೈಲೆಂಟ್ ಆಗಿದ್ದೀರಿ. ಯಾಕಂದ್ರೆ ನಾವ್ ಯಾವುದಕ್ಕೋ ಯಾವುದನ್ನ ತಗೊಂಡೋಗೋದು ಬೇಡ ಅನ್ನೋ ಲೆಕ್ಕಾಚಾರದಲ್ಲಿ. ಹಂಗಿರೋಂಥ ಸಂದರ್ಭದಲ್ಲಿ ಇವತ್ತು ಸುಧಾಕರ್ ಮೇಲೆ ಕೇಸ್ ಹಾಕಿರ್ತಕ್ಕಂಥದ್ದು ರಾಜಕೀಯ ಪ್ರೇರಿತ ಅಂತ ಹೇಳ್ಬಿಟ್ಟು ಹೇಳೋದು.